ಮೊನ್ನೆ ದಿನ ಬೆಂಗಳೂರಿನಲ್ಲಿ ನಡೆದಂಥ ದುರಂತಕ್ಕೆ ನೇರವಾಗಿ karnataka ಸರ್ಕಾರವೇ ಹೊಣೆಗಾರರು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಬ್ಬರು ದೇಶದ ಆರ್ಥಿಕ ಅಪರಾಧಿಗಳಿಗೆ ಸಂಬಂಧಿಸಿದಂಥ ಕಂಪನಿಗಳು, ಒಂದು R C B Royal Challenge Bengaluru, ಅದೊಂದು ವಿಸ್ಕಿ ಮಾರಾಟಕ್ಕಾಗಿ ಹುಟ್ಟುಕೊಂಡಂಥ ಕಂಪನಿ. ಎರಡನೇದು I P L Lalit Modi ಅವರು, ಅವರು ಕೂಡ ದೇಶದ ಆರ್ಥಿಕ ಅಪರಾಧಿ. ಇಬ್ಬರು ಆರ್ಥಿಕ ಅಪರಾಧಿಗಳು ಅಪರಾಧವನ್ನು ಮಾಡಿ ದೇಶದ ಖಜಾನೆಗೆ ಕನ್ನ ಹಾಕಿ ದೇಶ ಬಿಟ್ಟು ಹೋದಂಥವ್ರು. ಅವ್ರನ್ನ karnataka ಸರ್ಕಾರ ಅವ್ರ ಕಂಪನಿಗಳನ್ನು ತಲೆ ಮೇಲೆ ಹೊತ್ಕೊಂಡು ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು ನಾಚಿಕೆಗೇಡು ಸಂಗತಿ. ಯಾವ ಕಾರಣಕ್ಕಾಗಿ ನೀವು ವಿಜಯ್ ಮಲ್ಯ ಅವರ ಆರ್ ಸಿ ಬಿ ಕಂಪನಿ ಮತ್ತು ಲಲಿತ್ ಮೋದಿಯವರ I P L ಕಂಪನಿಗೆ ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿರೋ ಅನ್ನೋದನ್ನು ಈ ನಾಡಿನ ಜನತೆಗೆ, ಈ ದೇಶದ ಜನತೆಗೆ ತಿಳಿಸ್ಬೇಕಾಗ್ತದೆ. ಯಾರು ಆರ್ಥಿಕ ಅಪರಾಧ ಮಾಡಿ ಬ್ರಿಟಿಷ್ ಗೌರ್ಮೆಂಟ್ ಅವ್ರನ್ನ ಈಗ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದ್ರ ಮೂಲಕ ಅವ್ರನ್ನ ಆ ದೇಶ ಬಿಟ್ಟು ಹೊರಗೆ ಹಾಕುವಂಥ ಸಂದರ್ಭದಲ್ಲಿ ನಮ್ಮ ಇ ಡಿ ಮತ್ತು I T ಮುಂತಾದ ದೇಶದ ಸಂವಿಧಾನಿಕ ಸಂಸ್ಥೆಗಳು ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಸಂದರ್ಭದಲ್ಲಿ ನೀವು ಅವ್ರನ್ನ ಕಂಪ್ನಿನ ತಲೆ ಮೇಲೆ ಹೊತ್ತುಕೊಂಡು ಪ್ರಚಾರಕ್ಕಾಗಿ, ಅಗ್ಗದ ಪ್ರಚಾರಕ್ಕಾಗಿ ಈ ಕೆಲಸವನ್ನು ಮಾಡಿದಿರಿ. ಹನ್ನೊಂದು ಜನರ ಸಾವಿಗೆ ನೇರ ಹೊಣೆಗಾರರು ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ನೈತಿಕತೆ ಇದ್ದರೆ ರಾಜೀನಾಮೆ ಕೊಟ್ಟು ರಾಜ್ಯದ ಜನತೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ.
ಸರ್, ತಾವೀಗ ಆರ್ ಸಿ ಬಿ ಮತ್ತೆ ಇದ್ರ ಮೇಲೆ ಹೇಳಿದ್ರಲ್ಲ ಸರ್, ಅಂದ್ರೆ I P L ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಅದನ್ನ ಇಲ್ಲಿವರೆಗೂ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದು ಯಾಕೆ ಸರ್? ಅಂದ್ರೆ ಕಳಂಕಿತ ವ್ಯಕ್ತಿಗಳು ಮಾಡ್ತಕ್ಕಂಥ ಕಂಪನಿ ಅಂತಂದ್ರೆ ಕ್ರಿಕೆಟ್ ನಡೆಸೋದು ತಪ್ಪು ಅಂತ ಆಯ್ತು ಅಲ್ಲಿಗೆ.
ನೋಡಿ ನೋಡಿ ಸರ್ಕಾರ ಯಾವತ್ತೂ ಕೂಡ ಸಂಭ್ರಮ ಆಚರಣೆಗೆ ಮುಂದಾಗಿಲ್ಲ.
ಅದನ್ನೆಲ್ಲ ಮೊದಲೇ ಬ್ಯಾನ್ ಮಾಡ್ಬೇಕಿತ್ತಲ್ಲ ಸರ್, ಹದಿನೆಂಟು ತಿಂಗಳು ಯಾಕಾದ್ರು?
ಈ ಆರ್ಥಿಕ ಅಪರಾಧಿಗಳ ಕಂಪನಿಗೆ ಸರ್ಕಾರ ಯಾವುದೇ ಹಿಂದಿನ ಸರ್ಕಾರ ಆಗಿಲ್ಲ, ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿ ಕೆಲಸ ಮಾಡಿಲ್ಲ. ಬ್ರ್ಯಾಂಡ್ ಅಂಬ್ಯಾಸ್ಡರ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕೆ ಸಿದ್ದರಾಮಯ್ಯನವರೇ ಹೊಣೆಗಾರರು, ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ. Thank you.
ಇಲ್ಲ ಸರ್, ಅಂದ್ರೆ ತಮ್ಮ ಆಕ್ಷೇಪ ಆ ಕಂಪನಿಗಳ ಓನರ್ ವಿಚಾರಕ್ಕೆ ಮಾತ್ರ ಮಾಡಿದ್ದು.
ಇವಾಗ ಅಂದ್ರೆ ಸರ್, ಅಲ್ಲಿ ಆಡ್ತಿರೋರು ಕೂಡ ಆ ಕಳಂಕ ಹೊತ್ತವರಾಗ್ತಾರೆ.
ಕಂಪನಿಗಳವ್ರ ಬಗ್ಗೆ ಆರೋಪ ಅಲ್ಲ, ಅವ್ರನ್ನ ಹಾಂ ಹೌದು, ಅವ್ರ ಕಂಪ್ನಿಗಳು ನೀವು ಯಾಕೆ ತಲೆ ಮೇಲೆ ಹೊತ್ಕೊಂಡ್ರಿ?
ತಾವು ಹೇಳಿದ್ದು ಅದೇ ಅಲ್ಲ ಸರ್, ಈಗ ಆರ್ ಸಿ ಬಿ ಓನರು ಅವರು ಲಲಿತ್ ಮೋದಿ ಅವರು ಅಂದ್ರೆ ದೇಶಕ್ಕೆ ಗುರುತರ ಅಪರಾಧಗಳನ್ನ ಮಾಡಿದ ಹೊಣೆ ಹೊತ್ತವರು ಅವರ ಕಂಪನಿಗಳನ್ನ ಅಲ್ಲ ಸರ್, ಹದಿನೆಂಟು ವರ್ಷಗಳ ಕಾಲ ಇಲ್ಲಿವರೆಗೂ ರನ್ ಮಾಡಕ್ಕೆ ಆಗ್ಬಿಟ್ರು ಅಂತ ಆ ಆರೋಪ ಎಲ್ಲ ಇತ್ತಲ್ಲ ಸರ್, ಮೊದಲಿಂದಲೂ ಇತ್ತಲ್ವ?
ನಾನು ಕೇಳೋದು ಆ ಆರ್ಥಿಕ ಅಪರಾಧಿಗಳಿಗೆ ನೋಡಿ,
ಮಲ್ಯ ಅವ್ರ ದೇಶ ಬಿಟ್ಟು ಹೋದಾಗ್ಲೇ ಬ್ಯಾನ್ ಮಾಡ್ಬೇಕಿತ್ತಲ್ಲ ಅದನ್ನ.
ಅದನ್ನೇ ಮಾಡಬಾರ್ದಾಗಿತ್ತು ಅಂತ ನಾನು ಹೇಳೋದು.
ಅಂದ್ರೆ ಆ ಎರಡು ಕಂಪನಿಗಳು
ಮಾಡಬಾರ್ದು, ಮಾಡಿದ್ದೇ ತಪ್ಪು, karnataka ಸರ್ಕಾರ ತಲೆ ಮೇಲೆ ಹೊತ್ಕೊಂಡಿದ್ದೇ ತಪ್ಪು ಅಂತ ಹೇಳ್ತೇನೆ.
ಅಂದ್ರೆ I P L R C B ಎರಡನ್ನೂ ಬ್ಯಾನ್ ಮಾಡ್ಬೇಕು ಅಂತನಾ?
ಬ್ಯಾನ್ ಮಾಡೋದು ಸಪ್ರೇಟ್ ಇಶ್ಯೂ, ಅದೆಲ್ಲ ಕಾನೂನು ಪ್ರಕ್ರಿಯೆ ಪ್ರಕಾರ ಮಾಡಬೇಕಾಗ್ತದೆ. ಇವತ್ತು ತರಾತುರಿಯಲ್ಲಿ ಇವತ್ತು ಆರ್ ಸಿ ಬಿ ಮತ್ತು I P L ಕಂಪನಿಗಳ ಬಗ್ಗೆ ನೀವು ಆಲೋಚನೆ ಮಾಡಿ ಮುಂದುವರಿಬೇಕಾಗಿತ್ತು ಸರ್ಕಾರ ನಡೆಸ್ತಕ್ಕಂಥವ್ರು ಅನ್ನೋದು ನನ್ನ ವಾದ.